ಮತ್ ನೋಡ್ರಪ್ಪ, ನಮ್ದು Vande Bharat train I think ಇದೇ ಇರ್ಬೋದು ರೀ. ಮುಂಬೈಗೆ ಇದೇ ಹೋಗ್ತೈತಿ.
ನಾನಂತರೂ ಬಹಳ ಖುಷಿ ಆಗೀನ್ರಿ. First time Vande Bharat ಇದ್ರೊಳಗೆ ಹೊಂಟೀನಿ ನೋಡ್ರಿ.
ಒಳಗೆ ಬಾ.
ತನಕ್ ತಾನೇ ಓಪನ್ ಆಗತ್ತ ಡೋರ್. ಹ್ಯಾಂಡ್ ಡ್ರೈಯರ್ ಅನ್ಸತ್ತ ನೋಡ್ರಿ.
ಐತಿ ಪರೋಟ ಕೊಟ್ರ, ಹಿಂಗೈತಿ ನೋಡ್ರಪ್ಪ ಪರೋಟ.
ನೋಡ್ರಿ ಪರೋಟ.
ಮತ್ ನೋಡ್ರಪ್ಪ, ನಮ್ದು Vande Bharat train I think ಇದೇ ಇರ್ಬೋದು ರೀ. ಮುಂಬೈಗೆ ಇದೇ ಹೋಗ್ತೈತಿ. ಟ್ರೈನ್ ನಂಬರ್ ಟ್ರೈನ್ ನಂಬರ್ ನೋಡು ಮತ್ತೆ.
ಎಷ್ಟ್ ಜಲ್ದಿ ಬಂದದಲ್ಲ,
ಏ ಇದು ಅಲ್ಲಿದ ಇದು ಅಲ್ಲ ಅನ್ಸಾದೈತಿ ನನಗೆ ಮೋಸ್ಟ್ಲಿ.
ಯಾಕ
ಆ ನಂಬರ್ ಚೇಂಜ್ ಐತಿ ಇಲ್ಲಿ ನೋಡ. ಇದು I R two three three zero one three ಐತ್ರಿ ಇದು. ಇದಲ್ಲ, ಇದೇ ಐತೋ ಬೇರೆ ಐತೋ ಗೊತ್ತಿಲ್ರಿಪ್ಪ. ಮೋಸ್ಟ್ಲಿ ಇದೇ ಇರ್ಬೋದು.
ಹೇಳು.
ನೋಡೋಣ ಇಲ್ಲ, ಇದು ಮಾಡ್ತಾರಲ್ಲ, ಅನೌನ್ಸ್ ಮಾಡ್ತಾರಲ್ಲ. ಏ ಇದೇ ಟ್ರೈನ್ ನೋಡಿ ಇಲ್ಲಿ double two double two six ಇದೇ ರೀ. ಇಲ್ಲಿ ನಂಬರ್ ಡಿಸ್ಪ್ಲೇ ಮಾಡ್ಯಾರ ಇಲ್ಲಿ ನೋಡ್ರಿ. ಇದೇ ನಂಬರ್ ನಿಮ್ಗೆ ಕಾಣಿಸತೈತಿಲ್ಲ ಗೊತ್ತಿಲ್ಲ. ಇದೇ, ಹಾ ಇದೇ, ಹಾ ಇದು ಇದು ಇದೇ ಇಲ್ಲೇ ಬತ್ತು. ಎರಡು ಖುಷಿ ಆಗತ್ತಿಲ್ಲಪ್ಪ.
ಏ ನಡ್ರಿ ಹೋಗುನಂತ. ಹೆಂಗೆ ಯಾರು ಇಲ್ರಿ ಒಬ್ರು ಅದ್ರೊಳಗ.
ತೆಗಿಬೇಕಲ್ಲ ಇದು, ತೆಗಿಬೇಕ, ತೆಗದಾಗ ಗೊತ್ತಾಗತ್ತೆ. ತೆಗದ್ರ ಎಲ್ಲಿ ತೆಗಿದಾರ, ತೆಗದ್ಮ್ಯಾಗ ಗೊತ್ತಾಗತ್ತೆ ಇನ್ನು.
ಓ
ಇದೇ ಓಕೆ ರೀ, ಇದೇ ಟ್ರೈನ್. ನಮ್ದು ನಂಬರ್ ಐತಿ ಸೀಟು. ಮೋಸ್ಟ್ಲಿ ಈ ಕಡೆ ಇರ್ಬೋದು ಅನ್ಸಾತೈತಿ. ಇದೆಷ್ಟೈತಿ ನೋಡೋಣತ್ತ. ಇದು ಇಲ್ಲಿ ಎಲ್ಲಿ ಬರ್ತೈತಪ್ಪ? ಓಕೆ, ಸಿ ಸೆವೆನ್ ಐತಿ ಇದು. ಇದು ಇ ಒನ್
ಇವನ್ ಓಕೆ, ಆ ಕಡೆ ಅದ.
ಆ ಕಡೆ ಇರ್ಬೋದು. ಸೊ I think ಆ ಕಡೆ ಇದ್ದಂಗೆ ಐತ್ರಿಪ್ಪ.
ಹಾ, ಎಷ್ಟು
ನೋಡೋಣ ಬಿಡಿ. ಆ ಕಡೆ ಈ ಕಡೆ ಬಾ, ಈ ಕಡೆ ಬಾ.
ಇದು? ಸಿ ಸೆವೆನ್ ಅಲ್ಲಿ ಅದ, ಸಿ ಟು.
ಹಾ, ಅಲ್ಲಿ ಇದಾನೆ ಸೀಟು.
ಹಾ
ಓಕೆ, ಸೊ ಏ ಮುಂದೈತ್ರಿ ಅಲ್ಲಿ. ಇದು ಸಿ ಟು, ಇಲ್ಲಿ ಸಿ ಸೆವೆನ್ ಐತಿ. ಇಲ್ಲೇ ಬರ್ದಾರ್ರಿ, ನಾವು ನೋಡೋದಿಲ್ಲ ನೋಡ್ರಿ ಚಂದ. ಈಗ ನಾವು ಮಬ್ರಂಗ ಅದೇ ನಾವು ತುಂಬಾ ಅಡ್ಡಾಡತ್ತೀವಿ. ಇಲ್ಲೇ ಮ್ಯಾಗಿ ಇಲ್ಲಿ ಬರ್ದಿರ್ತಾರ, ಇಲ್ಲಿ ಮ್ಯಾಗ ಕೊಟ್ಟಿರ್ತಾರ ಅವ್ರ, ನಾವು ನೋಡಿಲ್ಲ.
ಅಲ್ಲೇ ಅದ ಮುಂದ.
ಹಾ, ಹಂಗೈತಪ್ಪ. ಅಂತೂ ಇಂತೂ ವಂದೇ ಭಾರತಕ್ಕೆ ಹೊಂಟೇವಿ.
ಜಲ್ದಿ ಬರ್ರಿ, ಖುಷಿ ಐತ್ ನನಗ. ಒಳಗ್ ಎಂಟ್ರೆನ್ಸ್ ಹೆಂಗಿರುತ್ತ, ಹೆಂಗ್ ಏನಿಲ್ಲ ನೋಡ್ಬೇಕಾಯ್ತಿ.
ಐತ ಆರಾಮ್, ಇನ್ನೂ ಟ್ರೈ ಟೈಮ್ ಐತಿ. ಒಂದ್ ತಾಸು ನಿಂದಿರ್ತೈತ್ರಿಪ್ಪ ಇದು.
ಜಲ್ದಿ ಬಂದೈತ್ರಿ.
ಬರೋಬ್ಬರ ಐದು ಗಂಟೆಗೆ ಬಂದು ನಿಂತೈತಿ. ಟ್ರೈನ್ ಇಲ್ಲಿಂದ ಬಿಡುದು ಎಷ್ಟಪ್ಪ ಅಂತಂದ್ರ ಆರು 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 ಗಂಟೆ ಬಿಡ್ತೈತಿ ಮೋಸ್ಟ್ಲಿ. ಆರು ಐದು ಆರು ಹತ್ತಕ್ಕೆ ಹಿಂಗೆ ಬಿಡ್ತಿರ್ಬೋದು.
ಓಯ್, ಎಲ್ಲ C two,
ಅದು ಜಲ್ದಿ ಬಿಟ್ಟೈತಿ. ಸಿ ಫೈವ್ ಐತಿ ಅಲ್ಲಿ ಮುಂದಿರ್ಬೇಕು ಬಾ.
C five,
ಮುಂದೆ ಐತ್ರಿ ಇದು ಸಿ ಫೈವ್ ಐತಿ. ನೆಕ್ಸ್ಟ್ ಇದು ಯಾವ್ದೈತಪ್ಪ? ಏ ಒಳಗೆ ಮಸ್ತ್ ಐತ್ರಿ ನೋಡಕ್ಕ. ಸೀಟ್ ನೋಡ್ರಿ ಒಳಗೆ ಹೆಂಗದಾವು.
C four.
ಇದು ಸಿ ಫೋರ್, ಅದು ಸಿ ತ್ರೀ.
ಏ ಏನ್ರಿ, ನಾವು ಮುಂದೆ ಎಂಟ್ರೆನ್ಸ್ ಇಂಜಿನ್ ಕಡೆನ ಅದೀವಿ, ಫುಲ್ ಇಂಜಿನ್ ಕಡೆನ ಅದೀವಿ.
ಎಂಜಿ ಎಂಜಿನ್ ಕಡೆ ಅದು ಏನ್ ಈ ಕಡೆ ಉಲ್ಟಾ ಹೋಗ್ತೈತೋ ಗೊತ್ತಿಲ್ಲ. ಮೋಸ್ಟ್ಲಿ ಹಿಂಗೆ ಹೋಗ್ತೈತೆ ಅನ್ಸುತ್ತೆ.
ಹಾ,
ಈಗ ನಾವು ಹೊಂಟೇವಲ್ರಿ ಮುಂಬೈ ಡೈರೆಕ್ಷನ್ ಹಿಂಗೆ ಐತಿ. ಬರ್ರಿ ನೋಡು ಮತ್ತೆ ಹೆಂಗೈತಿ ಎಕ್ಸ್ಪೀರಿಯನ್ಸ್ ಹೆಂಗಾಗತ್ತ ಅಂತ ಹೇಳಿ.
ಸಿ ತ್ರೀ,
ಇದು ಮತ್ತ ಸಿ ತ್ರೀ, ಇದು ಸಿ ತ್ರೀ.
ಸಿ ತ್ರೀ ಬಂದದ.
ಸೊ ನೆಕ್ಸ್ಟ್ ಇದೆ ನಮ್ದು ಸಿ ಟು. ಓಕೆ ಬರ್ರಿ, ಫಸ್ಟ್ ಟೈಮ್ ಅಮ್ಮು ಇದೆ ಕೂಡ.
Full excite excite. Hi, ಬರ್ರಿ ಬರ್ರಿ ಬರ್ರಿ.
ಏ ನೋಡ್ರಿ ಏನ್ ಮಸ್ತ್ ಐತಿ ಇದು. ಏ ಭಾರಿ ಐತಿ ಬಿಡ್ರಪ್ಪ, ಇದು ಭಾರಿ ಐತೆ.
ಕಡೆಯಿಂದ
ಏ ಇದು ನೋಡಂಬ ನಂಬರ್ ಎಷ್ಟು ಐತಿ ಇದು ಮೊದಲೇ ಇಲ್ಲಿ ಎಲ್ಲಿತ್ತಪ್ಪ ಅಂತಂದ್ರೆ ಸೆವೆಂಟಿ ಏಯ್ಟಿಂದ ಸ್ಟಾರ್ಟ್ ಆಗುತ್ತೆ ಸೀಟ್. I think ನಮ್ದು ನಂಬರ್ ಇಲ್ಲಿ ಬರಂಗೈತ್ರಿ. ಸಿಕ್ಸ್ಟಿ ಫೈವ್ ಅಷ್ಟಂದೆ ನಾನು. ಇಲ್ಲಿ ಐತಿ ನೋಡ.
ಆ
ಇಲ್ಲ, ಇದು ಒನ್ ಟು ಫೋರ್ಟಿ ಐತಿ. ಇಲ್ಲಿ ಬಾಲೆ, ಒನ್ ಟು ಏಯ್ಟ್ ಇಲ್ಲಿ ಇದ್ರೊಳಗೆ ಐತಿ ಇದ್ದಂಗೆ ಐತಿ. ನಡಿ, ಇಲ್ಲೇ ಐತಿ ಹತ್ತು
ಅಮ್ಮ
ಈ ಕಡೆ ಇದ್ದಂಗೆ ಅದಾವ್ರಿ.
ಎಷ್ಟು? Fifty six
Sixty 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 five
ಏ ಸಿಕ್ಸ್ಟಿ ಯಾವ್ದು?
ಇಲ್ಲಿ ಇಲ್ಲಿ ಐತಿ ನೋಡಿ, ಇಲ್ಲಿ ಐತಿ, ಇಲ್ಲಿ ಐತಿ ನೋಡಿ. ಸೊ ಇಲ್ಲಿ ಐತಿ ನೋಡ್ರಪ್ಪ, ಸಿಕ್ಸ್ಟಿ ಸಿಕ್ಸ್ಟಿ ಫೈವ್.
ಆಪ್ಷನ್ಸ್ ಎಲ್ಲ.
ಈಕಿಂದ ವಿಂಡೋ ಬಂದೈತಿ, ನಂದು ಮಿಡಲ್ ಬಂದೈತಿ. ಸೊ ಹಿಂಗೆ ಇರಬಾರ್ದಾಗಿತ್ತು actually.
Wow, full happy.
Actually ಹಿಂಗೆ ಇರ್ಬೇಕಾಗಿತ್ತಲಿಪ್ಪ, ಡಬಲ್ ಸೀಟ್ ಇರ್ಬೇಕಾಗಿತ್ತು. ಡಬಲ್ ಸೀಟ್ ಇದ್ರೆ ಮಜಾ ಬರ್ತೈತೆ.
ಹ್ಮ್ ಹ್ಮ್ ಬರ್ರಿ.
ಇರ್ಲಿ, ಏನಾಗಲ್ಲ, ನಡ್ರಿ ಕೊಡು. ಮತ್ತೆ ನೋಡಕ್ ನೋಡ್ರಿ ರೇಟ್ ಮಸ್ತ್ ಐತಿ, ಕಂಫರ್ಟೇಬಲ್ ಐತಿ.
ಅಯ್ಯ ಹ್ಮ್
ಗೊತ್ತಿರು, ಒಂದು ಬ್ಯಾಗ್ ಇಡ್ತೀನಿ ಇರು, ಒಂದು ನಿಮಿಷ ಬ್ಯಾಗ್ ಮ್ಯಾಗ್ ಇಡು.
ನಾನಂತರೂ ಭಾಳ ಖುಷಿ ಆಗೀನ್ರಿ. First time Vande Bharat ಇದ್ರೊಳಗೆ ಹೊಂಟೀನಿ ನೋಡ್ರಿ.
bag ಒಳಗೆ ಬಾ.
ಎಷ್ಟು ಫುಲ್ ಬಾಕ್ಸ್ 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 ಅದಾವು. ಅಲ್ಲಿಂದ ಅಲ್ಲಿವರೆಗೂ ಐತಿ. ಅಲ್ಲಿ ಮಿಡ್ಲ್ ಸ್ವಲ್ಪ ಗ್ಯಾಪ್ ಅದ. ಅಲ್ಲಿ ಒಂದ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿ ಕೊಟ್ರಲ್ಲ.
ಬಟ್ ನಾನು ಹಿಂಗೆ ಇರ್ಬೇಕಾಗಿತ್ತು ರೀ ಸೀಟ್.
ಆಕ್ಚುಲಿ ನಮ್ಗೆ ಹೆಂಗಿರ್ಬೇಕಾಗಿತ್ತು, ನಮಗೆ ಮೂರ್ ಸೀಟ್ ಇದ್ದಿದ್ದು ಸಿಕ್ಕದ.
ಸರಿ,
Let it be, ಏನಾಗಲ್ಲ ಬಿಡ್ರಿ.
ಹ್ಞೂ
ನೋಡ್ರಿ, ತನಕ್ ತಾನೇ ಓಪನ್ ಆಗತ್ತ ಡೋರ್. ನಾವೇನು ಹೇಳೋದ್ ಬ್ಯಾಡ್ರಿ. ಸೊ ಇಲ್ಲಿ ಒಂದ್ ಬೇಸಿನ್ ಕೊಟ್ಟಾರ ಹ್ಯಾಂಡ್ ವಾಶ್ ಮಾಡಾಕ. ಸೊ ಲಿಕ್ವಿಡ್ ಇದು ಹ್ಯಾಂಡ್ ವಾಶ್ ಮಾಡ್ಕೊಳಕ. ಮೋಸ್ಟ್ಲಿ ಇದು ಹ್ಯಾಂಡ್ ಡ್ರೈಯರ್ ಅನ್ಸತ್ತೆ ನೋಡ್ರಿ. ಅಷ್ಟೇ ಮುಗೀತ್ರಿ. ನೋಡ್ರಿ, ಕೈ ಹಾಕನ ಚಾಲು ಆಗತ್ರಿ, ಮತ್ತ ಆಫ್ ಆಗತ್ರಿ. Off out of the press for flush ಇಲ್ಲಿ ನೋಡ್ರಿ. ಓಕೆ, ಇಷ್ಟದ ನೋಡ್ರಿ. ಇಲ್ಲಿ ಟಾಯ್ಲೆಟ್ ಪೇಪರ್ಸ್ ಕೊಟ್ಟಾರ. ನೆಕ್ಸ್ಟ್ ಓ ಏನೋ ಆಯ್ತ್ರಿಪ್ಪ, ಇಲ್ಲಿ ಅಂಜಿಕೆ ಬರಾಕತೈತಿ, ಏನೋ ಆಗಾತೈತಿ ಸಮಥಿಂಗ್ ಏನೋ. ಇಲ್ಲೊಂದು ಸೇಮ್, ಇಲ್ಲೂ ಎರಡು ಬಾಜು ಹಿಂಗ್ ಸೇಮ್ ಕೊಟ್ಟಾರ. ಇಲ್ಲಿ ಇಂಡಿಯನ್ ಟಾಯ್ಲೆಟ್ ಐತಿ, ಆ ಕಡೆ ವೆಸ್ಟರ್ನ್ ಟಾಯ್ಲೆಟ್ ಐತಿ. ಸೇಮ್ ಇಲ್ಲೊಂದು ಲಿಕ್ವಿಡ್ ಇದು ಕೊಟ್ಟಾರ, ಇದು ಸೇಮ್ ಹಂಗೆ. ಈ ಕಡೆ ಇಂಡಿಯನ್ ಟಾಯ್ಲೆಟ್ ಐತಿ, ಈ ಕಡೆ ವೆಸ್ಟರ್ನ್ ಟಾಯ್ಲೆಟ್ ಐತಿ.
ಒಳಗೆ
ಏನಾಯ್ತು
ಹಾಂ
ಏನಾಯ್ತು ಏನ್ ಕೇಳಿದಿ?
ಕನ್ಫರ್ಮ್ ಮಾಡ್ಕೊಂಡೆ, ಹೌದಲ್ಲಪ್ಪ?
ಹೌದು, ಓಕೆ.
ಮತ್ತೆ ಅವಾಗಲೇ ಹಂಗೆ ಆಗ್ಬಾರ್ದು.
ಇಲ್ಲಿ ಈ ಕಡೆ ವೆಸ್ಟರ್ನ್ ಐತಿ, ಈ ಕಡೆ ಇಂಡಿಯನ್ ಟಾಯ್ಲೆಟ್ ಐತಿ ನೋಡ್ರಿ.
ಹಾಂ, ಮಸ್ತ್ ಐತ್ ಬಿಡು.
ತಾನಕ್ ತಾನೇ ಓಪನ್ ಆಗತ್ತ ಅದು ಡೋರ್, ಮತ್ ಕ್ಲೋಸ್ ಆಗತ್ತೆ. ನಿಂದ್ರಿ, ನಾನು ಅದಿನ ಅಂತ ಹೇಳಿ ಕ್ಲೋಸ್ ಆಗತ್ತೆ. ಆಗೋಲ್ತಲ್ರಿ ಅದು, ನಾನು ನೋಡಾತೈತೆ ಅನ್ಸತ್ತ ಅದು. ನಾ ಅದೀನಿ ಈ ಕಡೆ ಬಾಜುಕ್ ನಿಂತೀನಿ ನೋಡ್ರಿ. ಕ್ಲೋಸ್ ಆತ, ಕ್ಲೋಸ್ ಆತ. ಈಗ ನಾವು ಹೋಗೋಣ, ಹೆಂಗ್ ತೆಗಿತೈತ್ ನೋಡ್ರಿ. Open the door. ಹಾ, ಓಪನ್ ಮಾಡತ್ ನೋಡ್ರಿ. ಫುಲ್ ಎ ಸಿ ಸೆಂಟ್ರಲ್ ಐತಿ, ಫುಲ್ ಎ ಸಿ ಅದ. ನೀವು ಎಲ್ಲಿ ಕೂತಾರಿ?
ಸರಿ ನೋಡ್ರಿ, ಇದೊಂದು ಕಾಲಿಡಕ್ಕೆ ಹಿಂಗೆ ಕೊಟ್ರೆ ಹಿಂಗೆ ಮಾಡಿ ಹಿಂಗೆ ಕಾಲಿಡ್ಬೋದು. ಇದು ಬಿಟ್ರೆ ತಾನೇ ಮ್ಯಾಗ ಬರ್ತೈತಿ. ನೆಕ್ಸ್ಟ್ ಇಲ್ಲಿ ವಾಟರ್ ಬಾಟಲ್ ಹೋಲ್ಡರ್ ಕೊಟ್ರೆ ಇದೊಂದು ಚಲೋ ಐತಿ. ನೆಕ್ಸ್ಟ್ ಹಿಂಗೆ ಮಾಡೋದಪ್ಪ ಅಂದ್ರೆ ನೀವು ಇಲ್ಲಿ ಹಿಂಗೆ ಬರ್ತೈತಿ. ನೀವು ಟಿಫನ್ ಗಿಫನ್ ಊಟ ಗಿಟ್ಟಿತ್ತಪ್ಪ ಅಂದ್ರೆ ಇಲ್ಲಿ ಮಾಡ್ಬೋದು.
ಎಲ್ಲ ಫ್ರೀ ರೀ, ಎಲ್ಲ ಫ್ರೀ.
ಹಾಂ, ಫ್ರೀ. ಬಟ್ ನಮ್ದ್ರೊಳಗೆ ಬರೀ ಟಿಫನ್ ಒಂದೇ ಇನ್ಕ್ಲೂಡ್ ಆಗಿರ್ತೈತಿ, ಯಾಕಂದ್ರೆ ಮಧ್ಯಾಹ್ನ ಹೋಗಿ ಮುಟ್ಟಿರ್ತೀವಲ್ಲ.
ಹ್ಮ್
ಸೊ ಟಿಫಿನ್ ಕಾಫಿ ಅದೆಲ್ಲ ಇರ್ತೈತಿ. ನೆಕ್ಸ್ಟ್ ಇದು ಹಿಂಗೆ ಹಾಕಿ ಹಿಂಗೆ ಬಂದ್ ಮಾಡ್ಬಿಡೋದು.
ಹ್ಮ್
ಇನ್ನೊಂದೇನಪ್ಪ ಪ್ಲಸ್ ಪಾಯಿಂಟ್ ಗೊತ್ತೇನ್ರಿ ಇದ್ರೊಳಗೆ? ಇಲ್ಲಿ ನೋಡತ್ತಿರಲ್ಲ, ಇದೊಂದು ಬಟನ್ ಐತಿ.
ಈ ಬಟನ್ ಒತ್ತಿದ್ರೆ ಸೀಟ್ ಹಿಂದೆ ಹೋಗುತ್ತೆ. ಸೊ ಇದೊಂದು ಬಟನ್ ಐತಿ, ಇದು ಒತ್ತಿದ್ರೆ ಹಿಂಗೆ ಹಿಂದೆ ಹೋಗ್ಬಿಡ್ತೈತಿ. ಇಷ್ಟ ರಿಕ್ಲೈನ್ ಆಗೈತಿ, ಭಾಳ ಆಗೋದಿಲ್ಲ ಇಷ್ಟ.
ಹಾ, ಓ ಅಷ್ಟೇ.
ಮತ್ತೆ ಬೇಕಪ್ಪ ಅಂದ್ರೆ ಹಿಂಗೆ ಒತ್ತಿಗೆ ಹಿಂಗೆ ಮಾಡೋದು ಮುಗೀತು.
ಹ್ಮ್ ಓಕೆ.
ಇರ್ತೈತಿ ಫುಲ್ ಎ ಸಿ ಐತಿ.
ಮ ಫುಲ್ ಎ ಸಿ ಐತ್ರಿ.
ನೆಕ್ಸ್ಟ್ ನೋಡ್ರಿ, ಹಿಂಗೆ ಲೈಟ್ ಅದಾವು. ಹಿಂಗೆ ಹೊಡೆದ್ರಪ್ಪ ಅಂದ್ರೆ ಲೈಟ್ ಹತ್ತೈತಿ. ಇವು ಅದನ್ನು ಕೈ ನೆಲಕಲಾಗೈತಿ ನೋಡ್ರಪ್ಪ. ಟಾಯ್ಲೆಟ್ ಮಸ್ತ್ ಅದಲ್ಲ, ಭಾರಿ ಅದ್ರಿ ಟಾಯ್ಲೆಟ್.
ಹಾ, ವಾಶ್ರೂಮ್ ಕ್ಲೀನ್ ಅದ ರೀ, ಫುಲ್ ಕ್ಲೀನ್ ಅದ.
ಹಾಂ ಕ್ಲೀನ್ ಐತಿ.
ನಿಮ್ಗೆ ತೋರ್ಸಿದ್ನಲ್ರಿ, ಎರಡೂ ಅದಾವು ಯೂಸ್ ಮಾಡಾಕ.
ಹಾಂ
ವೆಸ್ಟರ್ನ್ ಇಂಡಿಯನ್ ಟಾಯ್ಲೆಟ್ ಎಲ್ಲ ಕ್ಲೀನ್ ಇಟ್ಟಾರ, ಮಸ್ತ್ ಅದಾವ.
ಮಸ್ತ್ ಅದ.
ಮತ್ತು ಅಷ್ಟು ರೊಕ್ಕ ಕೊಟ್ಟೆ ಅಂದ್ಮೇಲೆ ಕ್ಲೀನ್ ಇದ್ದೇ ಇರ್ತಾವ್ರಿ ಮತ್ತೆ.
ಹಾಂ ಮತ್ತು ಏನ್ರಿ ನಾಲ್ಕೈದು ಪಟ್ಟ ರೇಟ್ ಜಾಸ್ತಿ ಐತಿ ನಾರ್ಮಲ್ ಟ್ರೈನ್ಕಿಂತ.
ಹ್ಮ್ ಹ್ಮ್
ಇದು ನಾಲ್ಕೈದು ಪಟ್ಟ ಜಾಸ್ತಿ. ಅಂದ್ರೆ ನೀವು ನಾರ್ಮಲ್ ಬಿಜಾಪುರ to mumbai ನೀವು ಜಸ್ಟ್ ವಿತೌಟ್ ರಿಸರ್ವೇಷನ್ ಹೋದ್ರಪ್ಪ ಅಂದ್ರೆ ನಿಮ್ಗೆ ಎಷ್ಟು ಎರಡುನೂರು ರೂಪಾಯಿ ನೂರು ರೂಪಾಯಿ ಹೋಗ್ತೀರಿ ನೀವು. ವಿತ್ ರಿಸರ್ವೇಷನ್ ಹೋದ್ರಪ್ಪ ಅಂದ್ರೆ ಮುನ್ನೂರ ಇಪ್ಪತ್ತು ರೂಪಾಯಿ ಐತಿ ಅಲ್ಲಿಂದ ಬಿಜಾಪುರಿಂದ ಮುಂಬೈ. ಬಟ್ ಇದು ಸೋಲಾಪುರಿಂದ ಒಂದೇ ಮುಂಬೈಗೆ ಹೋಗ್ಬೇಕಪ್ಪ ಅಂದ್ರೆ vande bharat ಒಂದು ಸಾವಿರ ರೂಪಾಯಿ ಐತಿ. ಮತ್ತು ಇಷ್ಟೆಲ್ಲ ಫೆಸಿಲಿಟಿ ಕೊಡ್ಲೇಬೇಕಾಗತ್ತೆ ಅವ್ರು, ಕೊಡಲೇಬೇಕು, ಹೌದಿಲ್ಲ?
ಹ್ಮ್ ನೋಡ್ರಿ, ಫೈನಲಿ ಹೊಂಟಿವಿ ನಾವು. ಬಿಡ್ತ ಟ್ರೈನ್, ಹೊಂಟಿವಿ. ಈ ಕಡೆ ಹೊಂಟದಲ್ಲ ಟ್ರೈನ್, ಬಿಜಾಪುರ ಬಿಜಾಪುರ ಕಡೆ ಹೊಂಟದಾನ. ಇವ ಅಂತೂ ಮಕ್ಕೊಂಡ್ ಬಿಟ್ಟಾನ್ರಿ, ಫುಲ್ ನಿದ್ದಿಗೆಟ್ಟಾನ, ಮಕ್ಕೊಳಕತ್ತಾನ. ಈಗ ನನಗೆ ನಿದ್ದೆ ಬರಹತ್ತಿಲ್ಲ, ನಂದು ವಿಡಿಯೋ ಎಡಿಟ್ ಮಾಡೋದೈತಿ, ಸೊ ಶಾರ್ಟ್ಸ್ ಎಡಿಟ್ ಮಾಡಹತ್ತೀನಿ. ಎ ಸಿ ಅದ ರೀ, ಫುಲ್ ತಣ್ಣ ತಣ್ಣ ಹತ್ತತೈತಿ, ಅದಕ್ಕೆ ಟೊಪ್ಪಿಗೆ ಹಾಕೊಂಡ್ ಕೂತೀನಿ. ಫುಲ್ ಸೆಂಟ್ರಲೈಸ್ ಎ ಸಿ ಅದ, ಇಲ್ಲಿ ನೋಡ್ತಿರ್ಬೋದು. ನನಗೆ ಆ್ಯಕ್ಚುಲಿ ಸೀಟ್ ಅಲ್ಲಿ ಸಿಕ್ಕಿತ್ತು, ಅವ ಅಲ್ಲಿ ಕೂತಾನ, ನನ್ಗೆ ಇಲ್ಲಿ ಕಳ್ಸ್ಯಾನ. ಬಾಜು ಹಿಂಗೆ ನೋಡ್ತಿರ್ಬೋದು ನೀವು. ಸೊ ಅದಕ್ಕೆ ನಾ ಇಲ್ಲಿ ಬಂದೆ, ಅವ ಅಲ್ಲಿ ಹೋದ. ಅವಂಗ ಎ ಸಿ ನಡುನೆ ಮಿಡ್ಲ್ನ ಐತಲ್ರಿ, ಸೊ ಅದಕ್ಕೆ ಅವ್ನ ಗಾಳಿ ಇಲ್ಲಿ ಹತ್ತತ್ತಂತೇಳಿ ಅಲ್ಲಿ ಹೋಗ್ಯಾನ. ಮೊದ್ಲು ನೆಗಡಿ ಆಗೈತಲ್ರಿ ಅವಂಗ, ಅದಕ್ಕೆ ರೀ ಅಲ್ಲಿ ಹೋಗಿ ಕೂತಾನವ. ನೋಡ್ರಿ ಬೆಳಕಾಯ್ತು, ಆರು ಏಳು ಆಗಿದ್ರಿ ಟೈಮ್. ಇನ್ನೂ ಅಷ್ಟು ಬೆಳಕಾಗಿಲ್ಲ, ಕತ್ಲು ಕತ್ಲು ಐತಿ. ಎಷ್ಟು ರೀ ಎಲ್ಲರೂ ಬಂದಾರ ಆಲ್ಮೋಸ್ಟ್, ಎಲ್ಲ ಫುಲ್ ಸಿಟ್ಟಾಗ್ಯಾವ, ಫುಲ್ ಫುಲ್ ಸೀಟ್ ತುಂಬ ಅನ್ಸುತ್ತಾಗ ನೋಡ್ರಿ, ಎಲ್ಲ ಕಡೆ ತುಂಬ್ಯಾರ. ಏನೋ ಕೊಡ್ಲಿಕ್ಕತ್ತಾರ ಅನ್ಸಾತೈತೆ ಅಲ್ಲಿ. ಮೋಸ್ಟ್ಲಿ ಟಿಫಿನ್ ಏನೋ ಕೊಡ್ತಿರ್ಬೋದು, ಮೋಸ್ಟ್ಲಿ ಏನಾರು ಚಹಾ ಪಾನಿ ಏನಾರು ಕೊಡ್ತಿರ್ಬೋದು ಅನ್ಸತ್ತೆ. ಈಗ ಈಗ ಜಸ್ಟ್ ನಮಗ ಪಾ ವಾಟರ್ ಬಾಟಲ್ಸ್ ಕೊಟ್ಟೋದ್ರು. ಇಲ್ಲಿ ನೋಡ್ತಿರ್ಬೋದು, ಕೊಡ್ಲಿಕ್ಕತ್ತಾರ ವಾಟರ್ ಬಾಟಲ್ಸ್ ಇವ್ರೇ. ಈಗ ಜಸ್ಟ್ ಕೊಟ್ಟೋದ್ರಿ ಕುಡಿಲಿಕ್ಕೆ ಎರಡು ಬಾಟಲ್.
ಇಲ್ಲಿ ನೋಡ್ರಿ, ಇಲ್ಲೊಂದು ಚಹಾ ಕೊಟ್ರ, ಚಹಾ ಪುಡಿ ಕೊಟ್ರ. ಇದು ಕಾರ್ಡಮಮ್ ಚಾಯ್ ಪೌಡರ್, ಇದು ಟೀ ಪೌಡರ್ ಇರ್ತೈತ್ರಿ.
ಚಹಾ ಕೊಟ್ಟಿಲ್ರಿ,
ಒಂದು ಬಿಸಿನೀರು ಕೊಡ್ತಾರ, ಬಿಸಿನೀರು ಒಳಗೆ ಹಾಕೋದು, ಹಾಕಿ ಕಲಸೋದು. ಇದ್ರ ಜೊತೆ ಒಂದು ಬಿಸ್ಕಿಟ್ ಕೊಟ್ರ, ಒಂದ್ ಎರಡು ರೂಪಾಯಿ ಬಿಸ್ಕಿಟ್, ಒಂದ್ ಐದು ರೂಪಾಯಿ ಚಾ. Thank you.
ಬಿಸಿನೀರು ಹಣ ಇದಾವ.
ಹಾ ಸೊ ನೋಡ್ರಿ, ಇದು ಇರ್ತೈತಿ, ಹಿಂಗೆ ತೆಗಿಯೋದು, ಏನೇ ಮಾಡ್ರಿ ನೋಡಿ, ಹಿಂಗೆ ಹಿಡಿದು ಹಿಂಗ ತೆಗಿಯೋದು, ಹಿಂಗ ತೆಗೆದ ಹಿಂಗ ಹಾಕೋದ್ರ ಇದು.
ಬಿದ್ದಿತ್ತದು
ಬೆಳ್ಳದು
ಬೀಳಲ್ಲ, ಮಸ್ತ್ ಬಿಡು.
ಮೊದಲು ನೋಡಮ್ರಿ, ಟ್ರೈ ಮಾಡಮ್ ಹೆಂಗೈತಿ. ಇನ್ನೂ ಸ್ವಲ್ಪ ಏನ್ರಿ ಪೌಡರ್ ಬೇಕಾತಪ್ಪ ಅನ್ಸಿದ್ರೆ ಇನ್ನೂ ಸ್ವಲ್ಪ ಪೌಡರ್ ಹಾಕೋಣಂತ. ಈಗ ಇಷ್ಟಕ್ಕತ್ರ ನಡೀತೈತಿ. ಸೊ let's try ಮಾಡಮ್ ಟೇಸ್ಟ್. ಹಾ,
ಓಕೆ,
ಓಕೆ ಓಕೆ ಐತ್ರಿ,
ಇನ್ನಟ್ ಹಾಕಾಕತ್ತಾರಿ, ಅಷ್ಟು ಹಾಕೇ ಬಿಟ್ಟಿ.
ಸಾಕು, ಭಾಳ ಬೇಡ.
ನಂದು ಆರತ್ತು ಬಿಸಿನೀರು ಇಲ್ಲಿ.
ಹ್ಮ್ ನಡ್ರಪ್ಪ, ಆ ಕಡೆಗೆ ಚಾರೆ ಬಂತ. ಚಾ ಓಕೆ ಓಕೆ ಐತ್ರಿ, ಅಂತ ಪರಿ ಏನಿದಿಲ್ಲ. ಓ ಹೋ ಹೋ, ಹಾ, ಈಗ ಸ್ವಲ್ಪ ಟೇಸ್ಟ್ ಬಂತ.
ಈಗ ಜಸ್ಟ್ ಬಂತ ಇದು ಇಲಾಚಿ.
ಒಂದು ಪ್ಯಾಕೆಟ್ ಫುಲ್ ಹಾಕೋಬೇಕ್ರಿ, ಅಂದಾಗ ಟೇಸ್ಟ್ ಬರ್ತೈತಿ, ಇಲ್ಲ ಟೇಸ್ಟ್ ಬರೋದಿಲ್ಲ. ಇಲ್ಲಿ ನೋಡ್ರಿ, ಈಕಿ ತಂದ ಶಾರ್ಟ್ಸ್ ಮಾಡತ್ತಾಳ.
ಏನ್ ಮಾಡ್ಬೇಕ್ರಿ ಮತ್ತ, ನೋಡು ಟೇಸ್ಟ್ ಹೆಂಗ ಅದ.
ಹೆಂಗಾಗಿ ಟೇಸ್ಟ್?
ಅಯ್ಯಯ್ಯಯ್ಯ, ಏನೂ ಇಲ್ಲ ರೀ, ಬಿಸಿನೀರ್ ಕುಡ್ದಂಗ ಆಗತೈತಿ.
ಇನ್ನೂ ಫುಲ್ ಹಾಕೋಬೇಕದ. ಫುಲ್ ಹಾಕೋ, ಫುಲ್ ಹಾಕೊಂಡ್ರೆ ಟೇಸ್ಟ್ ಆಗ್ತೈತಿ, ಇಲ್ಲ ಹತ್ತಲ್ಲ.
ಹೌದಾ? ಇನ್ನೂ ಫುಲ್ ಹಾಕೊಳ್ಳಿ ನಿಂದ್ರಿ. ತಗೋ, ಎರಡು ಬಿಸ್ಕಿಟ್ ಕೊಟ್ರ.
ಯಾವ್ದು ಬಿಸ್ಕಿಟ್? ಏ, ನನಗೆ ಇಷ್ಟ ಆಗೋದಿಲ್ಲಪ್ಪ ಈ ಬಿಸ್ಕಿಟ್.
ಯಾಕ?
ಆ ಪೇಷಂಟ್ಗಳು ಬಿಸ್ಕಿಟ್ ಕೊಟ್ಟಿರ್ತಾರ ಅಂತ ಇರ್ತಾವ, ಉಪ್ಪು ಇರೋದಿಲ್ಲ, ಖಾ ಇದು ಸ್ವೀಟ್ ಇರೋದಿಲ್ಲ, ಏನೂ ಇರೋದಿಲ್ಲ. ನೋಡಿ ಹೆಂಗೈತಿ ಅಂದ ಬಿಳಿಸಿ.
ನೋಡು ನಿಂದ್ರ.
ಏ ನಿಮ್ಮ ಅಜ್ಜಿ ಚಲೋ ಇಲ್ಲಲ್ಲ, ಸ್ವಲ್ಪ ಸರಿ ಇರಲ್ಲ.
ಓಕೆ ಓಕೆ, ಇವಾಗ ನಾಷ್ಟಾ ಕೊಡ್ಲಿಕ್ ಬಂದ್ರಿ ನೋಡ್ರಿ, ಇಲ್ಲಿ ನಾಷ್ಟಾ ಕೊಡ್ಲಿಕ್ ಬಂದ್ರ.
ಓಕೆ ಓಕೆ ಅಷ್ಟೇ.
ಇವ ಅಂತೂ ಮಕ್ಕೊಂಡ್ಬಿಟ್ಟಾನ. ಸೂರ್ಯೋದಯ ಆಗಿತ್ರಿ, ಇದ್ರ ಕರ್ಟನ್ ಹಾಕಿ ಬಿಟ್ರಿಪ್ಪ. ಎಲ್ಲೇ ಹೋಗೇ ಬಿಡ್ತ್ರಿ, ಸೂರ್ಯನ ಹೋಗ್ಬಿಟ್ರ.
ಈಗ ಒಂದ್ಸರಿ
ಇಬ್ಬರಿಗೆ ಒಂದೇ? ಹಾ ಓಕೆ, ಇಬ್ರಿಗೆ ಒಂದ್ರದಾಗೆ.
ಐತಿ ನಿಮ್ಗೆ
ಅದಲ್ಲಿ ನಂಗೂ ಗೊತ್ತ, ಒಂದೇ ಪ್ಲೇಟ್ದಾಗೆ ಕೊಟ್ಟಾರ.
ನಿನಗ ಬ್ಯಾರೆದೈತಿ, ನಂದು ಬ್ಯಾರೆದೈತಿ.
ಹೌದ್
ಒಂದ್ರೊಳಗೆ ಹೆಂಗ್ ಕೊಡ್ತಾರ, ಒಂದ್ರೊಳಗೆ ಕೊಡೋದಿಲ್ಲ.
ಹೌದು,
ಯಾಕಂದ್ರ ಒಂದ್ರೊಳಗೆ ಬೇರೆ ಬೇರೆ ಕೂತಿರ್ತಾರ ಮನುಷ್ಯರ, ಹಂಗ್ ಕೊಡೋದು ಇರುದಿಲ್ಲ. ಅವ್ರು ಒಂದೇ ಕೊಡ್ತಾರ. ಒಂದ್ರೊಳಗೆ ಎರಡು ಕೊಟ್ರ ಅವ್ರು.
ಏನ ಹಂಗ ಹೇಳತ್ತಿಲ್ಲ, ಮೋಸ್ಟ್ಲಿ ಇದೇ ಪ್ಲೇಟ್ದಾಗೆ ಎರಡು ಕೊಟ್ಟಿರ್ಬೋದು ಅನ್ಕೊಂಡಿದ್ದೆ ನಾನು.
ಹ್ಮ್ ಹ್ಮ್ ಇಲ್ಲ, ಇದು ನೋಡ್ರಿ, ಇದೊಂದು
ಹಂಗಿರಲ್ಲ. ನಮ್ಗೇನ್ ಗೊತ್ತ್ರಿಪ್ಪ, ಫಸ್ಟ್ ಟೈಮ್ ನಾವ್ ಟ್ರಾವೆಲ್ ಮಾಡತ್ತಿದ್ದೆ. ಇವ್ರಂಗ ಏನ್ ಟ್ರಾವೆಲ್ ಮಾಡ್ತೀವ್ರಿ ನಾವು? ಏನೇನ್ ಕೊಟ್ಟಾರ ತೋರ್ಸಪ್ಪ ನಿಮ್ದ್ರಾಗ. ಏನ್ ಬಿಡ್ರಿ, ಚಲೋ ಬಿಡ್ರಿ. ಇಲ್ಲಿ one by one one by one ಹಂಗೆ ಸಿಗ್ತದ ಊಟ.
ಇಲ್ಲಿ ಉಪ್ಪಿಟ್ಟು ಉಪ್ಪಿಟ್ಟು ಕೊಟ್ರ, ಉಪ್ಪಿಟ್ಟು.
ಚಾ ಕೊಟ್ರ ಫಸ್ಟ್. ಈಗ ಏ ಉಪ್ಪಿಟ್ಟು ನೋಡ್ರಿ ಇಲ್ಲಿ ಹೆಂಗದ, ಮಸ್ತ್ ಅದ.
ಹ್ಮ್
ಪೂನೆ ಕೊಟ್ಟಿಲ್ಲಲು,
ಸ್ಪೂನ್ ಐತಿ, ಉಪ್ಪಿಟ್ಟು ಐತಿ,
ಟಿಶ್ಯೂ ಕೊಟ್ಟಾರ, ದಾಳ ಅನ್ಸತ್, ಸಾಂಬಾರ್ ಕೊಟ್ಟಾರ.
ಸಾಂಬಾರ್ ಕೊಟ್ರ ಒಂದು.
ಓಕೆ,
ನೆಕ್ಸ್ಟ್ ಇದೊಂದು ಕರ್ಡ್ ಕೊಟ್ರ, ದಹಿ ಕೊಟ್ರ.
ದಹಿ, ಮೇಥಿ.
ಇದು ಒಂದು ಮೇಥಿ ಪರೋಟ ಕೊಟ್ರ.
ಕಟ್ ಮಾಡ್ರಿ ಕಟ್ ಮಾಡ್ರಿ ಕಟ್ ಮಾಡ್ರಿ. ನೋಡ್ರಿ ಪರೋಟ.
ಹಿಂಗೈತ್ ನೋಡ್ರಪ್ಪ ಪರೋಟ. ತಿನ್ ತಗೋ, ಟೇಸ್ಟ್ ಮಾಡ.
ಬಿಸಿ ಬಿಸಿ ಅದಾವ್ರಿ.
ಹ್ಮ್ ಬಟ್ ಓಕೆ
ಓಕೆ ಓಕೆ ಹ್ಮ್ ಬಿಸಿ ಅದಾವು, ಚಲೋನು ಅದಾವು, ಹಂಗೇನಿಲ್ಲಲ್ಲ, ಕರೆಕ್ಟ್ ಮಾಡಾರ.
ಹ್ಮ್
ಎಸ್, ಸೇಮ್ ಅನ್ಸುತ್ತ ಅಲ್ಲ?
ಹ್ಮ್ ತೆಗಿ ಬಾಟಲ್ ತೆಗಿಯೋ. ಆಯ್ತು. ನಮ್ಮ ವ್ಲಾಗರ್ ಹಣೆ ಬರ್ ನೋಡ್ರಿ, ಒಂದ್ ಚಂದಕ್ಕೆ ತಿನ್ನಕ್ ಆಗುದಿಲ್ಲ, ಬರೀ ತೋರಿಸಿದ್ರ ಹೋಗಿ ಹೋಗ್ತೈತಿ.
ಹ್ಮ್ ಹೌದ್ರಿ,
ಹ್ಮ್ ಓಕೆ ಓಕೆ ಐತ್ರಿ. ಏ ನಿನ್ ಇದು ವೆಜ್ ತಾಲಿ, ಅದು ನಾನ್ ವೆಜ್ ಐತಿ. ಎರಡು ನನ್ ತರ್ಸಿದ್ದೆ ಅಂತ ಹೇಳಿಲ್ಲ ನೀನು ಯಾವಾಗ್ಲೇ.
ಹೌದು. ಹ್ಮ್ ಹ್ಮ್
ಎರಡೂ ಒಂದೊಂದು ಟ್ರೈ ಮಾಡೋಮ ಅಂತ ತರ್ಸಿದ್ದೆ.
ನಂಗೆ ಇಷ್ಟ ರೀ ಮೊಸರು.
ಮತ್ತೆ ಇದಕ್ ಹ್ಮ್ ಇಷ್ಟ ಇಷ್ಟ ಇರ್ತೀನಿ. ಹೆಂಗೈತಿ?
ಹುಳಿ ಕಣ್ಣ. ಹ್ಮ್ ಹ್ಮ್ ಓಕೆ,
ಹುಳಿ ಐತಿ. ಇದೇನೈತಿ ಗೊತ್ತೇನ್ರಿ ಅದು? ಇದು ಆಮ್ಲೆಟ್ ಇರ್ತೈತಿ, ಆಮ್ಲೆಟ್.
ನಾನು ಓಪನ್ ಮಾಡ್ಲಿ ಅಂದ್ರ ಆಮ್ಲೆಟ್ ಇರ್ತದ.
ಹ್ಮ್ ಅಂದ್ರ ಅದಕ್ಕೆ ಐತದ. ನೋಡ್ರಿ, ಬ್ರೆಡ್ ಐತಿ ಒಳಗೆ, ಆಮ್ಲೆಟ್ ಇಲ್ಲ ಅದ.
ಅಯ್ಯ, ಬೋರ್ಡ್ ಅದ, ಬ್ರೆಡ್ ಸೇಮ್ ಕೊಟ್ಟಾರ ಇದು.
ಹ್ಮ್
ಇದೇನ್ ನೋಡೋಣ ಅಂದ್ರ ಉಪ್ಪಿಟ್ಟು ಅನ್ಸತ್ತೆ ಇದು.
ಹ್ಮ್ ಇಲ್ಲ, ಅದು ಆಮ್ಲೆಟ್. ಹಾ, ಅದು ಆಮ್ಲೆಟ್ ನನ್ನ ಫೇವ್ರೇಟ್ ರೀ.
ಆಮ್ಲೆಟ್
ಕೊಡಲಿ ಒಂದು ಕೊಡು.
ನಿಮ್ ಫೇವ್ರೇಟ್. ನೆಕ್ಸ್ಟ್ ಇದೇನು?
ಆ ತೆಗಿ ಬಿಡು, ಸಾಂಬಾರ್ ಇರ್ತೈತಿ ಬಿಡು, ಅದು ಸಾಂಬಾರ್ ಐತಿ. ಏ ಇಲ್ಲ, ಓಹೋ ನೋಡ್ರಿ ಏನು ಬರಿ ಕೊಟ್ರ ನಮ್ದು. ನನಗೆ ಏನ್ ಬೇಕಾದ ಕೊಟ್ರ ನೋಡ್ರಿ, Butter butter ಕೊಟ್ರ.
This is butter. ಬಟರ್ ಹಚ್ಕೊಂಡ್ ತಿನ್ನೋದು.
ಹ್ಮ್ ಬೇಡಪ್ಪ, ಹಾ ಹಚ್ ಕೊಡು.
ಹಚ್ಕೊಳ್ಳಿ ನಿಮ್ಗ.
ನೋಡ್ರಿ ಹಿಂಗಿರ್ಬೇಕು ನೋಡ್ರಿ, ಹೆಂಡ್ತಿ ಅದಕ್ಕಿ ಹಾಕ ಕೈಲಿ ಹಾಕಿದ್ ನೋಡ್ರಿ, ಚಮಚ ಕೊಟ್ಟಿದ್ರು ಅವ್ರ, ಅವ್ರು ಬಿಟ್ಲೆ ಕೈಲಿ ಹೊಲಸು ಹೋಗಿ ಹೊಲಸು ಹಾಕಿ ಹಚ್ಚಿದ್ಲು.
ಶಶೆ ನಾ ತೊಳ್ಕೊಂಬಂದಿನ ಕೈ.
ಹ್ಮ್ ಅದೆಲ್ಲ ಕೊಟ್ಟಿರ್ತಾರ ಅವ್ರು ನೋಡ, ಹಿಂದ ಮುಂದೆಲ್ಲ ಕೊಟ್ಟಿರ್ತಾರ. ಹಚ್ಚ ಹಾಕಿ ತಿಕ್ಬೇಕಪ್ಪ.
Okay okay, sorry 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 sorry, ನಾ ಹ್ಯಾಂಡ್ ವಾಶ್ ಮಾಡ್ಕೊಂಡ್ ಬಂದಿದ್ದೆ ರೀ.
ಭಾಳ ಹಚ್ಬೇಡ ಬಿಡ್ಲಿ ಮುಂಜೆ ಮುಂಜಾನೆ.
ಕೆಚಪ್ ಬೇಡ.
ಕೆಚಪ್ ಬೇಡ, ಸುಮ್ಮ ಆಮ್ಲೆಟ್ ಇಟ್ಬಿಡು, ನಟ್ ನೋಡಿ ಇಟ್ಬಿಡು, ಸಾವ್ಕಾಸ ಸಾವ್ಕಾಸ.
ಓ, ಫ್ರೆಂಚ್ ಫ್ರೈಸ್ ಕೆಳಗ
ಫ್ರೆಂಚ್ ಫ್ರೈಸು ಕೊಟ್ರ ನೋಡ್ರಿ. ನೀ ಒಂದ್ ಸ್ವಲ್ಪ ಆಮ್ಲೆಟ್ ಟೇಸ್ಟ್ ಮಾಡ. ಅದು ಹಂಗೆ ಹಂಗೆ ತಿನ್ಬಿಡು ಮ್ಯಾಗ. ಹಾ ನೋಡ್ರಿ, ಪದ್ಧತಿ ಸರಿ ಮಾಡ್ಕೊಡತನ ಹೆಂಡತಿ. ಏ ಕೆಚಪ್ ಬೇಡ, ನನಗ್ ಬೇಡ
ಇದು ಹಾಕ್ಲಿ, ಅದ ಆಮೇಲೆ ತಿನ್ನಿ.
ಬೇಡ ಬೇಡ, ಆಮೇಲೆ ತಿನ್ನೋ ಮತ್ತೆ. ಯಾ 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 ಯಾ. ಹ್ಮ್
ಹ್ಮ್
ಚಲೋ ಐತೆ.
ಚಲೋ ಐತಿ.
ಓಕೆ. ಹ್ಮ್ ಹ್ಮ್
ಏನು ತಿನ್ನು ಅಲ್ವಾ?
ಟ್ರೈ
ನಾನು ನಂಗೆ ಹಂಗೆ ಸೇರಂಗಿಲ್ಲ ಆಮ್ಲೆಟು ಮತ್ತು ಬ್ರೆಡ್.
ಟ್ರೈ ಮಾಡ.
ಅಂದ್ರ ಪುಣೆದಾಗ ಅದೀವಿ ನೋಡ. ಈಗ ಇನ್ನೊಂದ್ ತಾಸ್ದಾಗ, ಇನ್ನೊಂದ್ ಎರಡ್ ತಾಸ್ದಾಗ ಮುಂಬೈದಾಗ ಇರ್ತೀವಿ. ಹ್ಮ್ ಫುಲ್ ಎಕ್ಸ್ಪ್ರೆಸ್ ಐತ್ ಪಪ್ಪ ಇದು.
ನೋಡ್ರಿ, ಇದು ಕನ್ನಡದಾಗ ನೀರ್ ಹತ್ತೇವಲ್ಲ ನಾವು, ಹಂಗಿಲ್ಲಿ ನೀರ್ ಹತ್ತ ಬರ್ತಾರ, ರೈಲ್ ನೀರು, ಕುಡಿಯೋ ನೀರಿಗೆ.
ಓ ಶಿಟ್.
ಆಯ್ತ್ರಪ್ಪ, ಫೈನಲಿ ಬಂದೀವಿ ನಾವು. ಈಗ ಅದೇವಿ ದಾದ್ರೊಳಗ ಅದೇವಿ. ಸೊ ಇಲ್ಲಿಂದ್ರ ಈಗ ಮೌಸಿ ಮನಿ ಹೋಗ್ಬೇಕ, ಲಾಲ್ಬಾಗ್ ಹೋಗ್ಬೇಕ, ಕಾಕಾ ಬಂದಿರತ್ತೆ. ಸೊ ಬರ್ರಿ ನೋಡೋಣತ್ತ ಕಾಕಾ ಇಲ್ಲದ್ರ ಅಂತೇಳಿ. ಸೊ ನಿನ್ನೆ ನೀವು ನೋಡ್ರಿ ನಾವು ಹೆಂಗ ಬಂದೇವ್ ಅಂತೇಳಿ. ನಿನ್ನೆ ದೊಡ್ಡ ಕಾಂಡ ಆಗ್ಬಿಟ್ಟಿತ್ತ. ನಾ ಆಕ್ಚುಲಿ ರಿಸರ್ವೇಶನ್ ಮಾಡ್ಸಿದ್ದೆ ನಿನ್ನಿದ, ಬಟ್ ನಾವು ಒಂದ್ ಡೇಟ್ ಮಿಸ್ ಆಗ್ಬಿಟ್ಟಿತ್ತೆ.
ಹಾ
ಬಟ್ ಹೋಪ್ಫುಲಿ ಚಲೋ ಆತ, ಯಾರೂ ಬಂದು ಹಿಡ್ದಿಲ್ಲ, ಅದೊಂದು ಚಲೋ ಐತೆ. ನಿನ್ನಿಂದ ವ್ಲಾಗ್ ನೋಡ್ರಿ ನಿಮ್ಗೆ ಗೊತ್ತಾಗತ್ತೆ. ಸೊ ಇದು ಇಲ್ಲಿಗೆ ಎಂಡ್ ಮಾಡ್ತೀವತ್ತ.
I hope ನಿಮಗ
ನಿಮಗೆ ನಮ್ಮ ವ್ಲಾಗ್ ಇಷ್ಟ ಆಗತ್ತಿದ್ದಪ್ಪ ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಶೇರ್ ಮಾಡಿ ಕಮ್.
ಸೊ ನೆಕ್ಸ್ಟ್ ವ್ಲಾಗ್ ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತೀವಿ. ಸೊ ಇಲ್ಲಿ ನಮ್ಮ ಕಾಕಾರ ಅದಾರ, ಇಲ್ಲಿ ಸ್ವಲ್ಪ ಹುಡುಕಾಡ್ತೀವಿ ಅವ್ರಿಗೆ.
ಹಾ.